ಅಲ್ಲಿ ಒಂದು ನನಗೆ ಬ ನಡೆದಿರುವಂತಹ ಒಂದು ವಿಚಾರವನ್ನ ತಮಗೆ ಹೇಳೋದು ಅಂತಂದ್ರೆ, ನಾವು ಕೆಲಸದ ನಿಮಿತ್ತ ಮೂರು ವರ್ಷಗಳ ಹಿಂದೆ ಫೋನ್ ಮಾಡಿದಾಗ ಸನ್ಮಾನ್ಯ ಕೇಂದ್ರ ಸಚಿವರಿಗೆ ನಾನೇ ಒಂದು ಫೋನನ್ನು ಮಾಡಿದ್ದೆ. ಅವ್ರು ನನಗೆ ಕೇಳಿದರು, ನಿಮ್ಗೆ ಯಾರೋ lingayat ನಾಯಕರಿಲ್ವೇ, ನಮಗೆ ಫೋನ್ ಮಾಡಿರಿ ಅನ್ನುವಂತಹ ಮಾತನ್ನು ಅವ್ರು ಹೇಳಿದರು. ಈ ಮಾತಿನಿಂದ ನಾನು ಬಹಳಷ್ಟು ಅವತ್ತಿನಿಂದ ನೊಂದುಕೊಂಡು ಬಿಟ್ಟಿದ್ದೇನೆ. ನಾನು ಅವತ್ತಿನ ದಿವಸ ಅವ್ರಿಗೆ ಹೇಳಿದೆ, ನೀವು ನಮ್ಮ ನಾಯಕರು ಅಂತ ನಾವು ಫೋನ್ ಮಾಡಿವೆ ಹೊರತಾಗಿ ಇಲ್ಲಿ lingayat ಮತ್ತು ಜಾತಿ ಅಂತಕ್ಕಂಥದ್ದು ನಮ್ಮ ತಲೆಯೊಳಗೆ ಇದ್ದಿದ್ದೇ ಕರೆ, ಆದರೆ ನಾವು ನಿಮಗೆ ಫೋನ್ ಮಾಡ್ತಿರ್ಲಿಲ್ಲ ಅನ್ನುವಂತಹ ಮಾತನ್ನು ಅವ್ರಿಗೆ ಹೇಳಿ ಅವತ್ತಿನಿಂದ ಸನ್ಮಾನ್ಯ ಕೇಂದ್ರ ಸಚಿವರಿಗೆ ನಾನಂತೂ ಯಾವುದೇ ಫೋನ್ಗಳನ್ನು ಮಾಡಿರುವುದಿಲ್ಲ. ಯಾವುದೇ ಒಬ್ಬ ನಾಯಕರು, ಯಾವುದೇ ಒಬ್ಬ ಜನಪ್ರತಿನಿಧಿಗಳು ಜಾತಿಗಳನ್ನು ಆಧರಿಸಿ ಅವರ ಅಹವಾಲುಗಳನ್ನು ಕೇಳುವ ಈ ಹೀನ ಕೆಲಸ ಯಾವುದೇ ಪಕ್ಷದಲ್ಲಿ ಇರಬಾರದು ಅಂತಕ್ಕಂತಹ ತೀರ್ಮಾನವನ್ನು ಮಠಾಧಿಪತಿಗಳು ಮಾಡಿದ್ದಾರೆ. ಅದಲ್ಲದೆ ಬಹುಶಃ ನಮ್ಮ ಲಿಂಗಾಯತರಿಂದ ಆರಿಸಿ ಬಂದಿರತಕ್ಕಂಥ ಇವರು ಲಿಂಗಾಯತರ ಕೆಲಸಕ್ಕೊಂದು ಫೋನ್ ಮಾಡಿದಾಗ ನಿಮಗೆ lingayat ನಾಯಕರು ಇಲ್ಲವೇ ಅಂತ ಕೇಳಿರೋದ್ರಿಂದ ಇವತ್ತು lingayat ಸಮಾಜಕ್ಕೊಬ್ಬ lingayat ನಾಯಕ ಆ ಸ್ಥಾನದಲ್ಲಿ ಬೇಕಾಗಿದೆ ಅಂತಕ್ಕಂತಹ ತೀರ್ಮಾನವನ್ನ ಮಠಾಧಿಪತಿಗಳು ಕೈಗೊಂಡಿದ್ದಾರೆ ಅಂತಕ್ಕಂತಹದ್ದನ್ನ ತಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾಪಡ್ತೇವೆ ಅಂತಕ್ಕಂತಹದ್ದು. ಬಹಳ ವಿಶೇಷ ಅಂತಂದ್ರೆ, ನಾವು ಅವರೊಂದಿಗೆ ಸಂಪರ್ಕವನ್ನು ಕಡಿದುಕೊಂಡ ನಂತರದಲ್ಲಿ ನಾವು ಮೊದಲು ಅವ್ರನ್ನ ಬಹಳ ಪ್ರೀತಿ ಮಾಡಿದ್ವಿ, ಅದು ಎಲ್ಲರಿಗೂ ಗೊತ್ತಿದೆ. ಸಭೆಗಳಲ್ಲಿ ಕರೆಸ್ತಿದ್ವಿ, ಎಲ್ಲದನ್ನು ಮಾಡ್ತಿದ್ವಿ. ಆದರೆ ಮುಂದೆ ಬಹುಸಂಖ್ಯಾತ ರಾಜ್ಯ ಮಟ್ಟದ ನಾಯಕರಿಂದ ಸನ್ಮಾನ್ಯ ಕೇಂದ್ರ ಸಚಿವರು ನನಗ ಪ್ರತ್ಯಕ್ಷ ಕಳಿಸಿಕೊಟ್ಟು ರಾಜಿ ಸಂಧಾನಕ್ಕೆ ಪ್ರಯತ್ನ ಮಾಡಿದರು. ಸಾಕಷ್ಟು ಸಾರಿ ದೂರವಾಣಿಗಳನ್ನು ಮಾಡಿಸುವಂತಹ ಪ್ರಯತ್ನವನ್ನು ಮಾಡಿದರು. ಯಾವುದೇ ಪ್ರಯತ್ನ ಮಾಡಿದಂತಹ ಸಂದರ್ಭದಲ್ಲೂ ಸಭೆ ಸಮಾರಂಭಗಳಲ್ಲಿ ನನಗೆ ಬಹಳಷ್ಟು ವಿನಂತಿಗಳನ್ನು ಕೂಡ ಕೇಂದ್ರ ಸಚಿವರು ಮಾಡಿಕೊಂಡ್ರು. ನಿಮ್ ಕೂಡ ಐದು ನಿಮಿಷ ನಾನು ಮಾತಾಡಬೇಕು ಅಂತ ಹೇಳಿ ನಾನು ಅವ್ರಿಗೆ ಹೇಳಿದೆ, ನಾನೊಂದು ಕೆಲಸಕ್ಕೆ ಫೋನ್ ಮಾಡಿದಾಗ ನಿಮ್ಮ ಸಮಾಜದ ನಾಯಕರು ಇಲ್ಲವೇ ಅಂತ ನಾವು ನಮಗೆ ನೀವು ಕೇಳ್ತೀರಿ ಅಂತಂದ್ರೆ, ನಾವು ಅವ್ರನ್ನ ಏನು ಕೇಳಬೇಕಾಗಿದೆ ಅಂತಂದ್ರೆ, ನಮ್ಮ ಬೆಟ್ಟಿಗೆ ಬರುವ ಬದಲಿ ನಿಮ್ಮ ಸಮಾಜದ ಸ್ವಾಮಿಗಳು ಇಲ್ಲವೇ ಅಂತ ಕೇಳುವಂತಹ ಪರಿಸ್ಥಿತಿ ನಮಗೆ ಇವತ್ತಿನ ದಿವಸ ಬಂದಿದೆ ಅನ್ನುವಂಥದ್ದನ್ನ ನಾವು ಇವತ್ತಿನ ದಿವಸ ಚರ್ಚೆಯನ್ನ ಮಾಡಿದ್ದೇವೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿಕೊಂಡು, ಒಟ್ಟಾರೆ ಇದರ ನಂತರದಲ್ಲಿ ಬಹಳಷ್ಟು ಅವರನ್ನ ಪ್ರೀತಿಸುವ ಜನಗಳು, ನಮ್ಮ ಸಮಾಜದ ತರುಣರು ಕೆಲವು ಜನ ಹೋಗಿ ಅವರ ಸಹೋದರರಿಗೆ, ಅವರ ಹೆಸರು ಗೋವಿಂದ ಜೋಶಿ ಅಂತ ನಾ ಕೇಳಿದ್ದೇನೆ, ಅವರನ್ನ ನಾನು ನೋಡಿಲ್ಲ. ಒಂದು ಏಳೆಂಟು ಜನ ಹೋಗಿ ದಿಂಗಾಲೇಶ್ವರ ಸ್ವಾಮೀಜಿಗೆ ನಿಮ್ಮ ಅಣ್ಣವರು ನೋವು ಮಾಡಿದ್ದಾರೆ, ಅವ್ರು ನೊಂದು ನೊಂದುಕೊಂಡ್ರು ಅಂತಂದ್ರೆ ನಿಮ್ಗೆ ಒಳ್ಳೇದಾಗ್ಲಿಕ್ಕಿಲ್ಲ, ದಯವಿಟ್ಟು ತಿದ್ದುಪಡಿ ಮಾಡಿಕೊಂಡು ರಾಜಿ ಮಾಡಿಕೊಳ್ಳ್ರಿ ಅಂತ ಹೇಳಿ ಇವ್ರು ಹೋಗಿ ಹೇಳಿಕೊಂಡಂಥ ಸಂದರ್ಭದಲ್ಲಿ ಆ ದಿಂಗಾಲೇಶ್ವರ ಸ್ವಾಮಿ ಅಂತವ್ರು ನಮ್ಮ ಮನೆ ಮುಂದೆ ನೂರು ಜನ ದಿನ ಅಡ್ಡಾಡ್ತಾರೆ, ತಗೊಂಡು ಹೋಗ್ರಿ ಅಂತ ಅನ್ನುವಂಥ ಮಾತನ್ನು ಅವ್ರು ಹೇಳಿರ್ತಕ್ಕಂಥದ್ದನ್ನು ಕೂಡ ನಮ್ಮ ಆತ್ಮಸಾಕ್ಷಿಗೆ, ನಮ್ಮ lingayat ಸಮಾಜಕ್ಕೆ ಬಹಳಷ್ಟು ಧಕ್ಕೆ ಬಂದಿದೆ ಅಂತಕ್ಕಂಥದ್ದನ್ನು ಕೂಡ ಇವತ್ತಿನ ದಿವಸ ಚರ್ಚೆ ಮಾಡಲಾಗಿದೆ ಅನ್ನುವಂಥದ್ದನ್ನು ತಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾಪಡ್ತೇವೆ. ಅದಾದ ನಂತರದಲ್ಲಿ ಇದೀಗ ತಾನೇ ಹುಬ್ಬಳ್ಳಿಯ ಜಗದ್ಗುರುಗಳವರು ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡಿ ಹೊರಗೆ ಹೋಗುವಂಥ ಸಂದರ್ಭದಲ್ಲಿ ಕಲಘಟಗಿಯ ವಿಚಾರ ತಮಗೆ ಬಂತು. ಕಲಘಟಗಿಯಲ್ಲಿ ಪಕ್ಷದ ಪ್ರಚಾರದ ಕಾರ್ಯಾಲಯದ ಉದ್ಘಾಟನೆಯನ್ನು ಇಟ್ಟುಕೊಂಡು ಇವ್ರು ಇಟ್ಕೊಂಡಿದ್ದು ಪಕ್ಷದ ಕಚೇರಿ ಮತ್ತು ಪ್ರಚಾರದ ಕಾರ್ಯಾಲಯ ಮತ್ತು ವೇದಿಕೆಯನ್ನ ಅಲ್ಲಿ ಇಟ್ಟುಕೊಂಡು ದೊಡ್ಡ ಪ್ರಮಾಣ ಬ್ಯಾನರ್ ಹಾಕಿ ಅಲ್ಲಿ ನಮ್ಮ ಮಠಾಧಿಪತಿಗಳಿಗೆ ಏನು ಸೂಚನೆ ಕೊಟ್ಟಿದ್ರು ಅಂದ್ರೆ, ನಾವು ಪ್ರತಿಯೊಬ್ಬರನ್ನು ಕೇಳಿದ್ವಿ, ಈ ಪೂಜ್ಯರನ್ನ ಕೇಳಿದ್ವಿ, ಈ ಪೂಜ್ಯರನ್ನ ಕೇಳಿದ್ವಿ, ಹೋಗಿರ್ತಕ್ಕಂಥ ಜಗದ್ಗುರುಗಳನ್ನ ಮೊದಲು ಮಾಡ್ಕೊಂಡು ಎಲ್ಲರನ್ನೂ ಕೂಡ ಕೇಳಲಾಗಿ ಅವರೆಲ್ಲರೂ ಹೇಳಿದ್ದೇನಂದ್ರೆ, ನಮ್ಗೆ ನೀವೊಬ್ಬರನ್ನ ಕರೆದಿವ್ರಿ, ನಿಮ್ಮನ್ನ ಒಬ್ಬರನ್ನ ಕರೆದಿವಿ, ಪಾದಪೂಜೆಗೆ ಬರಬೇಕು, ನೀವೊಬ್ಬರೇ ಬರಬೇಕು, ಪಾದಪೂಜೆಗೆ ಬಂದು ಪಾದಪೂಜೆ ಮಾಡ್ಕೊಂಡು ಕೈ ಬಿಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದ ಕಾರಣ ನಾವು ಅಲ್ಲಿಗೆ ಹೋದ್ವಿ. ಅಲ್ಲಿ ಹೋದ ಮೇಲೆ ಇಂಥ ಪರಿಸ್ಥಿತಿ ನಮಗೆ ಬಂತಲ್ಲ, ಇವತ್ತು ಸಮಾಜದೊಳಗೆ ಮುಖ ಎತ್ತಿ ಅಡ್ಡಾಡ್ಲಾರ್ದಂಥ ಪರಿಸ್ಥಿತಿಗೆ ನಮ್ಮನ್ನು ಅವರು ಗುರಿ ಮಾಡಿದ್ರು ಅಂತಕ್ಕಂತಹದ್ದು ಇವತ್ತಿನ ದಿವಸ ಚರ್ಚೆ ಬಂತು. ನಾನು ಸನ್ಮಾನ್ಯ ಕೇಂದ್ರ ಸಚಿವರಿಗೆ ಕೇಳಲಿಕ್ಕೆ ಇಚ್ಛಾಪಡ್ತೇನೆ, ನಿಮಗೆ ನಮ್ಮ ಸಮಾಜದ ಮೇಲೆ ಚುನಾವಣೆ ಬಂದಾಗ ಯಾಕೆ ಪ್ರೀತಿ ಬರ್ತದೆ, ಮಠಾಧಿಪತಿಗಳ ಮೇಲೆ ಯಾಕೆ ದೃಷ್ಟಿ ಬರ್ತದೆ ಅಂತಕ್ಕಂತಹದ್ದನ್ನು ಹೇಳಬೇಕು. ಈ ಚುನಾವಣೆ ಹಿಂದೆ ನನಗೆ ಅವರು ಫೋನನ್ನು ಮಾಡಿದ್ರು, ನಾನು ಸತ್ಯವನ್ನು ಮಾತಾಡ್ತಾ ಇದ್ದೇನೆ. ಈ ಚುನಾವಣೆ ಹಿಂದೆ ಅವರು ನನಗೆ ಫೋನ್ ಮಾಡಿದಾಗ ಅವರಿಗೆ ನಾನೊಂದು ಪ್ರಶ್ನೆ ಕೇಳಿದೆ, ಜೋಶಿ ಅವರೇ, ನಿಮ್ಮ ಎಲ್ಲ ಚುನಾವಣೆಯ ಪೂರ್ವದಲ್ಲಿ ಮೂರು ತಿಂಗಳ ಮೊದಲು ನಮ್ಮ ಎಲ್ಲ ಸ್ವಾಮಿಗಳಿಗೆ ಫೋನ್ ಮಾಡಕ್ಕೆ ಚಾಲೂ ಮಾಡ್ತೀರಿ, ನಮಗೂ ಕೂಡ ಫೋನ್ ಮಾಡ್ತೀರಿ, ಇದು ಸರಿನಾ? ಚುನಾವಣೆಗೆ ಬಳಸಿಕೊಳ್ಳುವ ವಸ್ತುಗಳನ್ನಾಗಿ ನಮ್ಮನ್ನು ಮಾಡಿದ್ದೀರಾ ಅಂತೇಳಿ ನಾನು ಹೋದ ಚುನಾವಣೆಯಲ್ಲಿ ಅವ್ರನ್ನ ಕೇಳಿದೆ. ಅವರೊಂದು ಮಾತನ್ನ ಹೇಳಿದರು, ಇಲ್ಲ ಅಜ್ಜವ್ರೆ, ನಂದು ತಪ್ಪಾಗಿದೆ, ನೀವು ಹೇಳಿದ್ದು ಸರಿ, ನಾನು ನಿಮ್ಮನ್ನು ಒಟ್ಟ ಎಂದೂ ಮಾತಾಡಿಸಿಲ್ಲ, ಈ ಸಂದರ್ಭದಲ್ಲಿ ನಾನು ಮಾತಾಡ್ತಾ ಇರೋದಕ್ಕೆ ನೀವು ನೇರವಾಗಿ ಮಾತಾಡಿದಂತೆ ಯಾರೂ ಕೂಡ ನನಗೆ ನೇರವಾಗಿ ಮಾತಾಡಿರಲಿಲ್ಲ, ನನಗೆ ತಿಳುವಳಿಕೆಯನ್ನು ಉಂಟು ಮಾಡಿದ್ದೀರಿ, ಜ್ಞಾನದ ಕಣ್ಣನ್ನು ತೆರೆಸಿದ್ದೀರಿ ಅಂತ ಹೇಳಿ ನನಗೆ ಹೇಳಿ, ಅದರ ನಂತರದಲ್ಲಿ ಎರಡು ವರ್ಷದ ನಂತರ ನಾನೇ ಒಂದು ಫೋನ್ ಮಾಡಿದಾಗ ನಿಮ್ಗೆ ಯಾರು lingayat ನಾಯಕರಿಲ್ಲನೋ ಅಂತ ಕೇಳುವಷ್ಟರ ಮಟ್ಟಿಗೆ ಅವರು ಬಂದರು. ಅರ್ಥಾತ್ತು ನಮ್ಮನ್ನ ಚುನಾವಣೆಯಲ್ಲಿ ಬಳಸಿಕೊಳ್ಳುವಂತಹದ್ದು ಒಂದು ನೂರ ಇಪ್ಪತ್ತೈದು ಜನ ಮಠಾಧಿಪತಿಗಳನ್ನ ಇವರು ಕರೆಸಿಕೊಂಡು ಆ ವೇದಿಕೆಯಲ್ಲಿ ಕುಂದರಿಸಿ, ಬಹಳ ಗಮನಿಸಬೇಕಾಗಿರುವಂತಹ ವಿಚಾರ ಅಂತಂದ್ರೆ, ಒಂದು ಪಕ್ಷದ ಕಾರ್ಯಾಲಯದ ಉದ್ಘಾಟನೆ, ಪ್ರಚಾರದ ಸಮಿತಿಯ ಉದ್ಘಾಟನೆಗೆ ಮಠಾಧಿಪತಿಗಳನ್ನ ಕರೆಸೋದು ಒಂದು ಕಡೆಗೆ ದೊಡ್ಡ ತಪ್ಪಾಗಿದ್ರೆ, ಅದರ ಜೊತೆಗೆ ಇನ್ನೂ ಒಂದು ಏನು ದೊಡ್ಡ ತಪ್ಪು ಮಾಡಿದ್ರು ಅವರು ಅಂತಂದ್ರೆ, ಒಬ್ಬ ನಮ್ಮ ಜಗದ್ಗುರುಗಳು, ನಮ್ಮಲ್ಲಿ ಒಂದು ಪರಂಪರೆ ಇದೆ. ಈಗ ಉದಾಹರಣೆಗಾಗಿ ಇಲ್ಲೊಂದು ಕುರ್ಚಿ ಅಂತ ಇರ್ತೈತಿ, ಅದು ಜಗದ್ಗುರುಗಳು ಉನ್ನತಾಸನದಲ್ಲಿ ಕುಂದಿರ್ಬೇಕನ್ನುವಂತಹದ್ದು ಹಿಂದಿನಿಂದ ನಡ್ಕೊಂಡು ಬಂದಿರುವಂತಹ ಸಂಪ್ರದಾಯ. ನಮ್ಮ ಜಗದ್ಗುರುಗಳವರ ಮಧ್ಯದಲ್ಲಿ ಮ ಹತ್ತಿರದಲ್ಲಿ ಕುಳಿತಿರ್ತಕ್ಕಂತಹದ್ದು ಇಡೀ ಸಮಾಜಕ್ಕೆ ನೋವಾಗಿದೆ. ಅದರ ಜೊತೆಗೆ ಇನ್ನೂ ಒಂದು ಏನಾಗಿದೆ ಅಂತಂದ್ರೆ, ಮಠಾಧಿಪತಿಗಳ ಒಂದು ನೂರ ಇಪ್ಪತ್ತೈದು ಮಠಾಧಿಪತಿಗಳ ನಡುವೆ ಇವರು ಕುಳಿತುಕೊಂಡು ನಮ್ಮ ಮಠಾಧಿಪತಿಗಳನ್ನ ದುರುಪಯೋಗಪಡಿಸಿಕೊಂಡಿದ್ದಾರೆ. ನಮ್ಮ ಸಮಾಜವನ್ನ ಅಗೌರವಕ್ಕೆ, ಮಠಾಧಿಪತಿಗಳ ತೇಜೋವಧೆಗೆ ಸನ್ಮಾನ್ಯ ಕೇಂದ್ರ ಸಚಿವರು ಕಾರಣರಾಗಿದ್ದಾರೆ ಅಂತಕ್ಕಂತಹ ಒಂದು ವಿಚಾರವನ್ನ ಅಲ್ಲಿ ನಾವು ತೆಗೆದುಕೊಂಡಿದ್ದೇವೆ. ಎರಡು ಇಡೀ ನಾಡಿಗೆ ಗೊತ್ತಿದ್ದ ಹಾಗೇನೆ ನಾನು ಕೇಳ್ತೇನೆ, ನಿಮಗೇನಾದ್ರೂ ಕೂಡ ನಮ್ಮಂಥವ್ರು ಫೋನ್ ಮಾಡಿದಾಗ ನಿಮ್ಗೆ ಯಾರು lingayat ಲೀಡರ್ ಇಲ್ವೇ ಅಂತ ಕೇಳಿರ್ತಕ್ಕಂಥ ನಿಮಗೆ ನಾನೊಂದು ಪ್ರಶ್ನೆ ಕೇಳ್ತೀನಿ.
ನೀವೇನು ಪಕ್ಷದ ಕಾರ್ಯಾಲಯಕ್ಕೆ ಉದ್ಘಾಟನೆ ಕರೆದಿರಲ್ಲ, ವೀರಶೈವ lingayat ಮಠಾಧಿಪತಿಗಳನ್ನ ಕರೆಯೋದ್ರ ಬದಲಿ ನಿಮ್ಮ ಸಮಾಜದ ಸ್ವಾಮಿಗಳನ್ನ ಕರ್ಕೊಂಡು ಮಾಡಿದ್ರೆ ಸರಿ ಇತ್ತಲ್ವೇ ಅನ್ನುವಂತಹ ಪ್ರಶ್ನೆ ನಮ್ಮದಾಗಿದೆ ಅನ್ನುವಂತಹದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತೇವೆ ಅಂತಕ್ಕಂಥದ್ದು. ಆ ಸಮಾಜದವರು ಗುರುಗಳು ಬಂದಂಥ ಸಂದರ್ಭದಲ್ಲಿ ಇವರು ಬಟ್ಟೆಯನ್ನ ಬಿಚ್ಚಿ ಒಂದು ಭಾರತೀಯ ಸಂಸ್ಕೃತಿಯ ಬಟ್ಟಿ ಪ್ರಕಾರ ಹೋಗಿ ಅಲ್ಲಿ ಕೆಳಗೆ ಕೂತ್ಕೊಂಡು ನಮಸ್ಕಾರ ಮಾಡಿ ಬರ್ತಕ್ಕಂಥವ್ರು ನಮ್ಮ ಮಠಾಧಿಪತಿಗಳ ಜಗದ್ಗುರುಗಳವರ ಸಮಾನವಾಗಿ ಕುಂದಿರುವಂತಹ ದಾರ್ಶ್ಯವನ್ನು ತೋರಿಸುವಂತಹದ್ದಾಗಲಿ, ಮಠಾಧಿಪತಿಗಳ ತೇಜೋವಧಿಗೆ ಕಾರಣ ಆಗುವಂತಹದ್ದಾಗಲಿ, ಅವರನ್ನ ಈ ಜಾಗದಿಂದ ಬದಲಾವಣೆ ಕೇಂದ್ರ ಸರ್ಕಾರ ಬದಲಾವಣೆ ಮಾಡಬೇಕು, ಹೈಕಮಾಂಡ್ ಬದಲಾವಣೆ ಮಾಡಬೇಕು ಅಂತಕ್ಕಂತಹ ಒಂದು ಚಿಂತನೆಯನ್ನ ಇವತ್ತಿನ ದಿವಸ ನಾವು ತೆಗೆದುಕೊಂಡಿದ್ದೇವೆ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ congress ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ, ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.